ಬೆಂಗಳೂರಿನಲ್ಲಿ ಹೊಸ ವರ್ಷದ ಸ್ವಾಗತಕ್ಕೆ ಸಕಲ ಸಿದ್ಧತೆಗಳು ನಡೀತಾ ಇದೆ. ನಗರದ ಪಿಜಿಯಲ್ಲಿ ಇರೋರಿಗೆ ಒಂದು ಟಫ್ ರೂಲ್ಸ್ ಅನ್ನ ಹಾಕಲಾಗಿದೆ. ಬೆಂಗಳೂರಿನಲ್ಲಿ ಹೊಸ ವರ್ಷದ ಆಚರಣೆಗೆ ಸಿದ್ಧತೆಗಳಾಗ್ತಿದೆ. ನಗರದ ಪಿಜಿಯಲ್ಲಿ ಇರೋರಿಗೆ ಒಂದು ಟಫ್ ರೂಲ್ಸ್ ಇದೆ. ರಾತ್ರಿ ಹನ್ನೆರಡು ಗಂಟೆಯ ಮೇಲೆ ಪಿಜಿಗೆ ಬಂದ್ರೆ ನೋ ಎಂಟ್ರಿ, ಬರಂಗಿಲ್ಲ. ಸ್ನೇಹಿತರನ್ನ ಕರೆದುಕೊಂಡು ಪಿಜಿಗೆ ಬರೋ ಹಾಗಿಲ್ಲ. ನ್ಯೂ ಇಯರ್ಗೆ ಪಿಜಿಯಲ್ಲಿ ಪಾರ್ಟಿ ಪ್ಲಾನ್ಗೂ ಕೂಡ ಬ್ರೇಕ್ ಅನ್ನ ಹಾಕಲಾಗಿದೆ. ಸ್ನೇಹಿತರ ಜೊತೆ ಸೇರಿ ಪಿಜಿಲಿ ಪಾರ್ಟಿ ಮಾಡೋ ಹಾಗಿಲ್ಲ, ಪ್ಲಾನ್ ಮಾಡಿದ್ರೆ ಬಿಟ್ಟು ಬಿಡಿ. ಹಲವು ಪಿಜಿ ಯುವಕ ಯುವತಿಯರಿಂದ ಪಾರ್ಟಿ ಪ್ಲಾನ್ ಮಾಡಲಾಗಿತ್ತು, ಪಿಜಿಲಿ ಪಾರ್ಟಿ ಮಾಡೋಣ ಅಂತ. ನಾವು ಇತ್ತೀಚೆಗಷ್ಟೇ ನೋಡಿದ್ವಿ, ಬೆಂಗಳೂರು ಪಿಜಿಯಲ್ಲಿ ಸುರಕ್ಷತೆಯ ವಿಚಾರಗಳು ಎಷ್ಟರ ಮಟ್ಟಿಗೆ ಹದಗೆಟ್ಟು ಹೋಗಿದೆ, ಭದ್ರತೆಗಳು ಹೇಗೆ ಕೊಡಬೇಕು ಅಂತ. ಇದರ ಬೆನ್ನಲ್ಲೇ ಒಂದು ರೂಲ್ಸ್ ಕೂಡ ಜಾರಿ ಮಾಡಿದ್ದಾರೆ. ರಾತ್ರಿ ಹನ್ನೆರಡು ಗಂಟೆಯ ನಂತರದಲ್ಲಿ ಪಿಜಿಗೆ ಬಂದ್ರೆ ನಿಮ್ಗೆ ಎಂಟ್ರಿ ಇಲ್ಲ, ನೀವು ಒಳಗೆ ಬರೋ ಹಾಗಿಲ್ಲ, ನಿಮ್ಮ ಫ್ರೆಂಡ್ಸನ್ನು ಕೂಡ ಕರ್ಕೊಂಬರಂಗಿಲ್ಲ, ಯಾರು ನೋಡಲ್ಲ ಅಂತ ಸೈಲೆಂಟ್ ಆಗಿ ಬರೋಂಗಿಲ್ಲ. ಜೊತೆಯಲ್ಲಿ ಅನೇಕರು ಪ್ಲಾನ್ ಮಾಡ್ಕೊಂಡಿದ್ರಂತೆ ಪಿ ಜಿಲಿ ಪಾರ್ಟಿ ಮಾಡಬೇಕು ಅಂತ, ಅದು ಯುವಕರಿರಲಿ ಅದು ಯುವತಿಯರಿರಲಿ. ಆದರೆ ಸರ್ಕಾರದ ಹೊಸ ರೂಲ್ಸ್ನಿಂದಾಗಿ ಇವೆಲ್ಲದಕ್ಕೂ ಕೂಡ ಬ್ರೇಕ್ ಬಿದ್ದಿದೆ. ಒಂದು, ಪಿ ಜಿಯಲ್ಲಿ ಪಾರ್ಟಿ ಮಾಡಂಗಿಲ್ಲ, ಜೊತೆಯಲ್ಲಿ ನೀವು ಪಾರ್ಟಿಗೆ ಹೋಗಿ ಇತರ ಫ್ರೆಂಡ್ಸನ್ನ ರಾತ್ರಿ ಹನ್ನೆರಡು ಗಂಟೆಯ ಮೇಲೆ ಅವ್ರನ್ನ ಒಳಗಡೆ ಕರ್ಕೊಂಡು ಬರೋ ಹಾಗೂ ಇಲ್ಲ. ಹಾಗೆಲ್ಲಾದ್ರೂ ಮಾಡಿದ್ರೆ ನಿಮ್ಮ ಮೇಲೆ ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ. ಹೊಸ ವರ್ಷದ ಪಾರ್ಟಿಯ ಈ ಜೋಶ್ ನಡುವೆ ಈ ರೂಲ್ಸ್ ಏನಿದೆಯಲ್ಲ, ಇದು ಶಾಕ್ ಕೊಟ್ಟಿದೆ. ಸ್ನೇಹಿತರನ್ನ ಕರೆಸಿ ಪಾರ್ಟಿ ಮಾಡ್ತಿದ್ದಂತಹ ಯುವಕ ಯುವತಿಯರು ಜಿಬಿಎ ಟೈಟ್ ರೂಲ್ಸ್ ಬೆನ್ನಲ್ಲೇ ಪಿಜಿ ಮಾಲೀಕರು ಕೂಡ ಅಲರ್ಟ್ ಆಗಿದ್ದಾರೆ. ರಾತ್ರಿ ಹನ್ನೆರಡು ಗಂಟೆಯ ಮೇಲೆ ಪಿಜಿಗೆ ಬರೋ ಸ್ನೇಹಿತರಿಗೆ ನೋ ಎಂಟ್ರಿ. ರಾತ್ರಿ ಹನ್ನೆರಡು ಗಂಟೆಯ ಒಳಗೆ ಪಿಜಿಗೆ ಸೇರ್ಕೊಳ್ಳೋದಕ್ಕೂ ಕೂಡ ಸೂಚನೆ ಕೊಟ್ಟಿದ್ದಾರೆ. ಪಿಜಿಯ ಟೆರಸ್ಸು, ಅದ್ರ ಮೇಲೆ ಪಾರ್ಟಿ ಮಾಡೋದು, ಡ್ಯಾನ್ಸು, ಅಹಿತಕರ ಘಟನೆ ತಡೆಯೋದಕ್ಕೆ ಪಿಜಿಯ ಮಾಲೀಕರು ಕೂಡ ಪ್ಲಾನ್ ಮಾಡಿರೋದು, ಏನು ಕೂಡ ಆಗ್ಬಾರ್ದು ಅಂತ. ಅನೇಕರು ಪಾರ್ಟಿ ಮಾಡ್ಕೊಂಡಿದ್ರು, ಅದಕ್ಕೆ ಬ್ರೇಕ್ ಹಾಕಬೇಕು ಅಂತ ಜಿ ಬಿ ಎ ಈ ಟಫ್ ರೂಲ್ಸ್ ತರ್ತಿರೋದು. ಜೊತೆಯಲ್ಲಿ ಪಿಜಿಯ ಮಾಲೀಕರು ಕೂಡ ಅಲರ್ಟ್ ಆಗಿದ್ದಾರೆ. ಪಿಜಿ ಒಳಗಡೆ ಪಾರ್ಟಿ ಮಾಡೋದು, ಟೆರಸ್ ಮೇಲೆ ಪಾರ್ಟಿ ಮಾಡೋದು, ಇವೆಲ್ಲದಕ್ಕೂ ಕೂಡ ಬ್ರೇಕ್ ಬೀಳಬೇಕು. ಜೊತೆಲಿ ಹನ್ನೆರಡು ಗಂಟೆ ಒಳಗಡೆನೆ ನೀವು ಬಂದ್ಬಿಡಿ, ಪಿ ಜಿ ಒಳಗೆ ಬನ್ನಿ ಮುಂಚಿತವಾಗಿಯೇ ಅನ್ನುವಂಥ ಸೂಚನೆ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಪಿ ಜಿಯಲ್ಲಿ ಕುಣಿದಾಡೋದು, ಡ್ಯಾನ್ಸ್ ಮಾಡೋದು, ಮೋಜು ಮಸ್ತಿ ಇವೆಲ್ಲದಕ್ಕೂ ಬ್ರೇಕ್, ಏನು ಕೂಡ ಅಹಿತಕರ ಘಟನೆ ಆಗಬಾರ್ದು ಅಂತ ಒಂದು ಮಹತ್ವದ ನಿರ್ಧಾರವನ್ನ ಕೂಡ ತೆಗೆದುಕೊಂಡಿದ್ದಾರೆ.
ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು ಸಮೀಪಿಸುತ್ತಿದ್ದಂತಹ ಪಿ ಜಿ ಮಾಲೀಕರು ಜಾಗೃತರಾಗಿ.
ಆಗಿ ಪಿ ಜಿ ವಾಸಿಗಳಿಗೆ ಕೆಲವು ಮಾರ್ಗಸೂಚಿಗಳನ್ನ ಕೊಡಬೇಕಾಗುತ್ತೆ. ಯಾಕಂದ್ರೆ ಈಗಾಗಲೇ ಜಿ ಬಿ ಎ ಒಂದು ಏನು ಸೂಚನೆ ಕೊಟ್ಟಿದೆ ಅಥವಾ ಪೊಲೀಸ್ ಇಲಾಖೆ ಏನು ಸೂಚನೆ ಕೊಟ್ಟಿದೆ, ಅದನ್ನ ಎಲ್ಲಾ ಪಿ ಜಿ ಮಾಲೀಕರು ಪರಿಪಾಲನೆ ಮಾಡೋದ್ರ ಜೊತೆಗೆ ಪಿ ಜಿ ವಾಸಿಗಳಿಗೆ ಪಿ ಜಿ ವಾಸಿಗಳಿಗೆ ಏನು ಡಿಸೆಂಬರ್ ಮೂವತ್ತೊಂದರ ರಾತ್ರಿ ಆ ಪಿ ಜಿಗಳಲ್ಲಿ ಅಥವಾ ಪಿ ಜಿ ಒಳಭಾಗ ಅಥವಾ ಪಿ ಜಿ ಟೆರೆಸ್ ಅಲ್ಲಿ ಆ ಒಂದು ಈ ಪಾರ್ಟಿ ಮಾಡ್ತಕ್ಕಂಥದ್ದು ಅಥವಾ ಸಂಭ್ರಮಾಚರಣೆಯನ್ನು ಹೊರಗಡೆ ಫ್ರೆಂಡ್ಸ್ ಗಳನ್ನ ಕರ್ಕೊಂಡ್ ಬರ್ತಕ್ಕಂಥದ್ದು, ಇದನ್ನೆಲ್ಲದನ್ನು ಕೂಡ ನಿಷಿದ್ಧ ಮಾಡೋದ್ರ ಜೊತೆಗೆ ಪಿ ಜಿ ವಾಸಿಗಳು ಹೊರಗಡೆ ಹೋದಾಗ ಸೊ ಅವರು ಮಧ್ಯರಾತ್ರಿ ಬರ್ತಕ್ಕಂಥದ್ದು ಆ ರೀತಿ ಯಾವುದು ಸಲ್ಲದು ಅನ್ನುವಂಥದ್ದು. ಹಾಗೆ ಪಿ ಜಿ ಮಾಲೀಕರು ಪ್ರತಿಯೊಂದನ್ನು ಕೂಡ ನಿಗಾವಹಿಸೋದ್ರ ಜೊತೆಗೆ ಟೆರೆಸ್ ಮೇಲಾಗಿರ್ಲಿ ಅಥವಾ ಆ ರಸ್ತೆಯಲ್ಲಾಗಿರ್ಲಿ ಯಾರಿಗೂ ಕೂಡ ಆ ಅಹಿತಕರ ಸಮಸ್ಯೆಗಳಾಗದೇ ಇರೋ ರೀತಿಯಲ್ಲಿ ಪಿ ಜಿ ಮಾಲೀಕರು ಒಂದು ಜಾಗ್ರತೆ ವಹಿಸಬೇಕು, ನಿಗಾ ವಹಿಸಬೇಕು ಅನ್ನುವಂತಹ ಮಾತನ್ನು ಸಂಘ ಹೇಳ್ತಾ ಇದೆ. ಅದೇ ರೀತಿ ಆ ಯಾವುದೇ ಕಾರಣಕ್ಕೂ ಕೂಡ ಪಿ ಜಿಗಳಿಗೆ ಬೇರೆಯ ಪರ್ಸನ್ಗಳು ಎಂಟ್ರಿ ಆಗದೇ ಇರೋ ರೀತಿನಲ್ಲಿ ಆ ಪಿ ಜಿ ವಾಸಿಗಳಿಗೆ ಸೂಚನೆ ಕೊಡೋದ್ರ ಜೊತೆಗೆ ಒಂದು ಕಟ್ಟುನಿಟ್ಟಿನ ಏನು ಸೂಚನೆಗಳು ಇಲಾಖೆಗಳಿಂದ ಸೂಚನೆಗಳೇ ಇದೆಯೋ ಅದನ್ನ ಪರಿಪಾಲನೆ ಮಾಡಬೇಕು ಅನ್ನುವಂತಹದ್ದನ್ನ ಈ ಸಂದರ್ಭದಲ್ಲಿ ಎಲ್ಲ ಪಿ ಜಿ ಮಾಲೀಕರಿಗೂ ಕೂಡ ನಾವು ಹೇಳ್ತಾ ಇದ್ದೀವಿ. ಸೊ ಈ ಈ ಒಂದು ಸಂಭ್ರಮಾಚರಣೆ ಅವರವರ ಮನದಲ್ಲಿ ಅವರವರ ವೈಯಕ್ತಿಕವಾಗಿ ಆಗ್ಬೇಕೇ ಹೊರತು ಪಾರ್ಟಿ ಮಾಡಿ, ಯಾಕಂದ್ರೆ ಇದು ಪಿ ಜಿಯಲ್ಲಿ ಎಲ್ಲರಿಗೂ ಕೂಡ ಒಂದು ಉತ್ತಮವಾದಂತಹ ಅವಕಾಶಗಳನ್ನ ಸದುಪಯೋಗ ಮಾಡ್ಕೋಬೇಕೇ ಹೊರತು ಅದನ್ನ ದುರುಪಯೋಗ ಮಾಡ್ಕೋಬಾರ್ದು ಅನ್ನುವಂಥದ್ದನ್ನ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು.
ನ್ಯೂ ಇಯರ್ welcome ಮಾಡೋದಕ್ಕೆ ಮೈಸೂರು ಕೂಡ ಸಜ್ಜಾಗಿ ನಿಂತಿದೆ. ರಾತ್ರಿ ಒಂದು ಗಂಟೆಯವರೆಗೂ ಅಲ್ಲಿ ಆಚರಣೆ ಮಾಡೋದಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಹೊಸ ವರ್ಷ ಆಚರಣೆಗೆ ಮೈಸೂರು ಸಜ್ಜಾಗಿದೆ. ಮೈಸೂರಿನಲ್ಲಿ ರಾತ್ರಿ ಒಂದು ಗಂಟೆಯವರೆಗೂ ಕೂಡ ಆಚರಣೆ ಮಾಡೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಡ್ರಗ್ಸು, ಗಾಂಜಾ ಮಾರಾಟ ಮಾಡಿದ್ರೆ ಗಡಿಪಾರು ಮಾಡಲಾಗುತ್ತೆ. ಕಮಿಷನರ್ ಸೀಮಾ ಲಾಟ್ಕರ್ ವಾರ್ನಿಂಗ್ ಮಾಡಿದ್ದಾರೆ. ಸಂಜೆ ಏಳು ಗಂಟೆಯ ಬಳಿಕ ಚಾಮುಂಡಿ ಬೆಟ್ಟಕ್ಕೆ ನಿರ್ಬಂಧವನ್ನ ಹೇರಲಾಗಿದೆ. ಡ್ರಂಕು, ಈ ಬಾಟ್ಲಿ ತೆಗೆದುಕೊಂಡು ಹೋಗೋದು ಎಲ್ಲದಕ್ಕೂ ಕೂಡ ಬ್ರೇಕ್ ಹಾಕಲಾಗಿದೆ. ನೋಡಿ, ಬೆಂಗಳೂರು ಒಂದು ಕಡೆ ಫುಲ್ ರೆಡಿ ಆಗ್ತಿದ್ರೆ ಅತ್ತ ಮೈಸೂರಿನಲ್ಲೂ ಕೂಡ ನ್ಯೂ ಇಯರ್ ಅನ್ನ welcome ಮಾಡೋದಕ್ಕೆ ಕಾರ್ಯಕ್ರಮ ಆಯೋಜನೆ ಅನೇಕ ವಿಚಾರಗಳಿದೆ. ಜೊತೆಯಲ್ಲಿ ರಾತ್ರಿ ಒಂದು ಗಂಟೆವರೆಗೂ ಕೂಡ ಅವರು ಸೆಲೆಬ್ರೇಟ್ ಮಾಡಬಾರ್ದು. ಜೊತೆಯಲ್ಲಿ ಮಾದಕ ವಸ್ತುಗಳು, ಡ್ರಗ್ಸು ಇವೆಲ್ಲವನ್ನ ಮಾರಾಟ ಮಾಡಿದ್ರೆ ಗಡಿಪಾರು ಮಾಡಲಾಗುತ್ತೆ ಅಂತ ಕಮಿಷನರ್ ಸೀಮಾ ಲಾಟ್ಕರ್ ಈಗಾಗಲೇ ಒಂದು ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಜೊತೆಲಿ ಚಾಮುಂಡಿ ಬೆಟ್ಟಕ್ಕೂ ಕೂಡ ಸಂಜೆ ಏಳು ಗಂಟೆಯ ನಂತರ ಯಾರು ಕೂಡ ಹೋಗಬಾರ್ದು ಅಂತ ನಿರ್ಬಂಧವನ್ನ ಹೇರಿದ್ದಾರೆ. ಜೊತೆಲಿ ಡ್ರಿಂಕ್ಸ್ ಮಾಡೋದಿರ್ಬೋದು, ಬಾಟಲಿಗಳನ್ನ ತೆಗೆದುಕೊಂಡು ಹೋಗೋದು, ಮೋಜು ಮಸ್ತಿ, ಸ್ಪೀಡಾಗಿ ಗಾಡಿ ಓಡಿಸೋದು, ಈ ರೀತಿ ಯಾರು ಕೂಡ ಮಾಡಬಾರ್ದು ಅಂತ ಮುನ್ನೆಚ್ಚರಿಕೆವಾಗಿಯೇ ಈಗಾಗಲೇ ಪೊಲೀಸ್ ಇಲಾಖೆ ಮೈಸೂರಿನಲ್ಲಿ ಸೂಚನೆಯನ್ನ ಕೊಟ್ಟು ಈಗಾಗಲೇ ಸಕಲ ಸಿದ್ಧತೆಯನ್ನ ಕೂಡ ಮಾಡಿಕೊಂಡಿದ್ದಾರೆ.